Hitech T V ಟೆನ್ಗೆ ಸ್ವಾಗತ. ನಾನು ನಿಮ್ಮ ಕನ್ನಡ ಸೇನೆ ಬಾಬಾಜನ್. ಕರಾಟೆ ಕಲೆಯಿಂದ ಆರೋಗ್ಯ ಉತ್ತಮವಾಗಿರುತ್ತದೆ ಎಂದು ಬಾಗೇಪಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಿ ಎನ್ ಕೃಷ್ಣಾರೆಡ್ಡಿರವರು ಅಭಿಪ್ರಾಯಪಟ್ಟರು. ಇಂದು ಬಾಗೇಪಲ್ಲಿ ಪಟ್ಟಣದ ಉರ್ದು ಶಾಲಾ ಆವರಣದಲ್ಲಿ ಕರಾಟೆ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಿ ಎನ್ ಕೃಷ್ಣಾರೆಡ್ಡಿರವರು ಕರಾಟೆ ಬೆಲ್ಟ್ ಮತ್ತು ಪ್ರಮಾಣ ಪತ್ರವನ್ನು ವಿತರಣೆ ಮಾಡಿದರು. ವೇಳೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಿ ಎನ್ ಕೃಷ್ಣಾರೆಡ್ಡಿರವರು ಮಾತನಾಡಿ, ಕರಾಟೆ ಕಲೆಯನ್ನು ವಿದ್ಯಾರ್ಥಿಗಳು ಕ್ರಮಬದ್ಧವಾಗಿ ಅಭ್ಯಾಸ ಮಾಡುವುದು ಉತ್ತಮ ಆರೋಗ್ಯ ಸಿಗುತ್ತದೆ. ಜೊತೆಗೆ ಸಂಕಷ್ಟದ ಕಾಲದಲ್ಲಿ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಕರಾಟೆ ಕಲೆ ಪ್ರಮುಖ ಪಾತ್ರ ವಹಿಸುತ್ತದೆ.
ಆದರ್ಶ ಆಗಿ
ಕರಾಟೆಯಿಂದ ಉತ್ತಮ ಹೆಸರನ್ನು ವಿದ್ಯಾರ್ಥಿಗಳು ಗಳಿಸಬೇಕು, ಬೇರೆಯವರಿಗೆ ಆದರ್ಶವಾಗಬೇಕು.
ಹೋಗಿ ಮನೆಗೆ ಏನು ಮಾಡ್ತಾರೆ ಹೇಳಿ?
ಕರಾಟೆಯ ವಿವಿಧ ತಾಲೂಕು, ಜಿಲ್ಲಾ, ರಾಜ್ಯ ಮಟ್ಟದ ಸ್ಪರ್ಧೆಗಳಲ್ಲಿ ತಾವು ಭಾಗವಹಿಸಿ ವಿಜೇತರಾಗಿ ತಾಲೂಕಿಗೆ ಒಳ್ಳೆಯ ಹೆಸರನ್ನು ತರಬೇಕೆಂದರು.
ಚೆನ್ನಾಗಿ ಊಟ ಮಾಡ್ತಾರೆ, ಏನು ಮಾಡ್ತಾರೆ? ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೊಳ್ತಾರೆ.
ಈ ವೇಳೆಯಲ್ಲಿ ತಾಲೂಕು ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸತ್ಯನಾರಾಯಣ ಸತ್ಯನಾರಾಯಣ ರೆಡ್ಡಿರವರು ಹಾಗೂ ಕರಾಟೆ ಶಿಕ್ಷಕರಾದ ಕರಾಟೆ ರಿಯಾಜ್ ಹಾಗೂ ಇತರೆ ಶಿಕ್ಷಕರಾದ ಇದ್ರೀಸ್, ಮಧುಸೂದನ್, ಇಂದ್ರ, ಶ್ರೇಯಸ್, ಲೋಹಿತ್ ಮುಂತಾದವರು ಹಾಜರಿದ್ದರು.
ಎಲ್ಲ ಜವಾಬ್ದಾರಿ. ಬೆಳಗ್ಗೆ ಎದ್ದು ಈ ಥರ ಆಟ ಪಾರ್ಟಿಸಿಪೇಟ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಹೆಲ್ತಿಯಾಗಿರ್ತೀರ, ಗಟ್ಟಿಮುಟ್ಟಾಗಿರ್ತೀರ. ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋ ಅಂಥ ಕಾನ್ಫಿಡೆನ್ಸು, ಎನರ್ಜಿ ಲೆವೆಲ್ಸ್ ನಿಮ್ಮಲ್ಲಿ ಬೆಳೆಯುತ್ತೆ. ಕರಾಟೆ ನಿಮಗೆ ತುಂಬ ಶಕ್ತಿವಂತರನ್ನಾಗಿ ಮಾಡುತ್ತೆ. ಎಂಥ ಸಂಕಷ್ಟ ಸಂದಿಗ್ಧ ಪರಿಸ್ಥಿತಿಯಲ್ಲೂ ನಿಮ್ಮನ್ನು ನೀವು ಸೇಫ್ ಗಾರ್ಡ್ ಮಾಡ್ಕೊಳ್ಳೋಕ್ಕೆ ಕರಾಟೆ ತುಂಬ ಅನುಕೂಲ ಆಗುತ್ತೆ. ನೀವು ಬೇರೆ ಎಲ್ಲ ಮಕ್ಕಳಿಗೆ ಒಂಥರ ಆದರ್ಶ ಆಗಬೇಕು. ನಿಮ್ಮನ್ನು ನೋಡಿ ಅವರೆಲ್ಲ ಬೈಬೇಕು, ಬರಬೇಕು ಈ ಥರ ಕ್ರೀಡೆಗಳಲ್ಲಾಗಲಿ ಕರಾಟೆ ಆಗಲಿ ಈ ಥರ ಪಾರ್ಟಿಸಿಪೇಟ್ ಮಾಡೋದ್ರಿಂದ ತುಂಬ ಆಕ್ಟಿವ್ ಆಗ್ತಾರೆ ನೀವೆಲ್ಲ. ಇಲ್ಲಿ ಆಕ್ಟಿವ್ ಆದರೆ ಆಟೋಮೆಟಿಕ್ಕಾಗಿ ಅದರ ಎಫೆಕ್ಟು ನಿಮ್ಮ ಅಕಾಡೆಮಿಕ್ ವೈಸ್ ಹೆಲ್ಪ್ ಆಗುತ್ತೆ. ಶೈಕ್ಷಣಿಕವಾಗಿ ಸಹ ನೀವು ತುಂಬ ಬೆಳೆಯೋದಕ್ಕೆ ಇದೊಂದು ಅವಕಾಶ ಮಾಡಿ ಶಕ್ತಿವಂತರಾಗಿ ನಮ್ಮ ತಾಲೂಕಿಗೆ ಹೆಸರು ತರೋವಂಥ ಕೀರ್ತಿವಂತ ಕರೆ ಪಟ್ ಕರಾಟೆ ಪಟುಗಳು ಇವೆಲ್ಲ ಆಗಬೇಕು ಅಂತ ನಾನು ಇಚ್ಛೆ ಪಡ್ತೀನಿ. ನಿಮ್ಮಲ್ಲೆಲ್ಲ ತುಂಬ ಉತ್ಸಾಹ ಇದೆ, ಉತ್ಸಾಹ ಈಗ ಮುಂದುವರಿಸ್ಕೊಂಡು ಹೋಗಿ. ನಿಮ್ಮ ಸಹಪಾಠಿಗಳು ಇರ್ತಾರೆ ಶಾಲೆಯಲ್ಲಿ, ಅವ್ರಿಗೂ ಹೇಳಿ ಇದರಿಂದ ಏನೇನು ಅನುಕೂಲ ಆಗುತ್ತೆ, ಅವರು ಬರ್ಬೇಕು. ಯಾಕಂದರೆ ಬೆಳಗ್ಗೆ ಎದ್ದೇಳೋ ಅಭ್ಯಾಸ ಕಲ್ತ್ಕೊಂಡವರು ಯಾರೂ ಬಹುಶಃ ಫೇಲ್ಯೂರ್ ಆಗಿಲ್ಲ, ಜೀವನದಲ್ಲಿ ಒಳ್ಳೊಳ್ಳೆ ಹಂತಗಳಿಗೆ ಬೆಳೆದಿದ್ದಾರೆ. ಆ ನಿಟ್ಟಿನಲ್ಲಿ ನೀವು ಬೆಳೆಯೋದೇ ಅಲ್ಲದೆ ನಿಮ್ಮ ನಿಮ್ಮ ಮತ್ತು ನಿಮ್ಮ ಸ್ನೇಹಿತರು ಸಹ ಇಂಥ ಕ್ರೀಡೆ ಮತ್ತು ಕರಾಟೆಗಳಲ್ಲಿ ತೊಡಗಿಸ್ಕೊಳ್ಳೋಂತೆ ನೀವೆಲ್ಲ ಪ್ರೇರೇಪಣೆ ಮಾಡಿ ಹೇಳ್ತೇನೆ. ನಿಮಗೆಲ್ಲ ಒಳ್ಳೆಯದಾಗಲಿ, ನೀವೆಲ್ಲ ಕೀರ್ತಿವಂತರಾಗಿ ಶಕ್ತಿವಂತರಾಗಿ ನಾನು ಮನವಿ ಮಾಡ್ತೇನೆ.